ಭಾರತವನ್ನು ಅಸ್ಥಿರಗೊಳಿಸಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಿರತಕ್ಕಂಥ ಈ ಖಲಿಸ್ತಾನಿ ಉಗ್ರರಿಗೆ ಅಮೇರಿಕಾ ಮತ್ತು ಕೆನಡಾದಂಥ ರಾಷ್ಟ್ರಗಳು ಆಶ್ರಯ ನೀಡ್ತಾ ಇದೆ. ಕುಖ್ಯಾತ ಭಯೋತ್ಪಾದಕ ಗುರುಪತ್ವಂತ್ ಸಿಂಗ್ ಅನ್ನುವಂಥವನಿಗೆ ಅಮೇರಿಕಾ ಯಾಕೆ ಆಶ್ರಯ ನೀಡ್ತಾ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗೇ ಉಳಿದಿದೆ. ಅಮೇರಿಕಾದಲ್ಲಿ ನೆಲೆಸಿರತಕ್ಕಂಥ ಅಮೇರಿಕಾದ ಸಿಖ್ಖರಿಗೆ ಹಾಗೆ ಈ ಭಯೋತ್ಪಾದಕರಿಗೆ ಅಂತಾರಾಷ್ಟ್ರೀಯ ಆಕ್ರಮಣದಿಂದ ನಾವು ರಕ್ಷಣೆ ನೀಡ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಉಗ್ರರಿಗೆ ತನ್ನ ಶ್ರೀರಕ್ಷೆ ಇದೆ ಅನ್ನುವಂಥ ಅಭಯ ಹಸ್ತ ಕೂಡ ಅಮೇರಿಕ ನೀಡಿದೆ. ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಸಾರ್ವಭೌಮಕ್ಕೆ ನೇರವಾಗಿ ಪರಿಣಾಮ ಬೀರುವಂಥ ಒಂದು ಆಘಾತಕಾರಿ ಘಟನೆಗೆ ಇಂದು ಅಮೇರಿಕದ ಶ್ವೇತಭವನ ಸಾಕ್ಷಿಯಾಗಿದೆ. ಭಾರತದ ವಿಭಜನೆಯನ್ನು ನೇರವಾಗಿ ಬೆಂಬಲಿಸುವಂತಹ, ಭಾರತದಲ್ಲಿ ಅನೇಕ ಭಯೋತ್ಪಾದನಾ ಕೃತ್ಯಗಳನ್ನು ಎಸಗಿರುವಂತಹ ಖಲಿಸ್ತಾನಿ ಉಗ್ರರೊಂದಿಗೆ ಅಮೇರಿಕ ತನ್ನ ಶ್ವೇತಭವನದಲ್ಲಿ ಅಧಿಕೃತವಾಗಿ ಸಭೆಯನ್ನು ಮಾಡಿದೆ. ಇದು ಜಾಗತಿಕ ಮಟ್ಟದಲ್ಲಿ ಚರ್ಚೆಗೂ ಕೂಡ ಕಾರಣವಾಗಿದೆ. ಸದಾಕಾಲ ಪ್ರಜಾಪ್ರಭುತ್ವ, ಕಾನೂನು ಸುವ್ಯವಸ್ಥೆ ಬಗ್ಗೆ ಇಡೀ ಜಗತ್ತಿಗೆ ಪಾಠ ಮಾಡುವಂಥ ಅಮೇರಿಕ ಇವತ್ತು ಭಾರತದ ವಿಭಜನೆಯನ್ನು ನೇರವಾಗಿ ಬೆಂಬಲ ಮಾಡ್ತಿರತಕ್ಕಂಥ ಅನೇಕ ಉಗ್ರ ಸಂಘಟನೆಯ ಪ್ರಮುಖರೊಂದಿಗೆ ಈ ಸಭೆಯನ್ನು ಆಯೋಜಿಸಿದೆ. ಇದು ಭಾರತದ ರಾಷ್ಟ್ರೀಯ ಭದ್ರತೆಗೆ ನೇರವಾಗಿ ಹಿನ್ನಡೆಯನ್ನು ಉಂಟು ಮಾಡ್ತಾ ಇದೆ. ಭಾರತವನ್ನು ಅಸ್ಥಿರಗೊಳಿಸಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಿರತಕ್ಕಂಥ ಈ ಖಲಿಸ್ತಾನಿ ಉಗ್ರರಿಗೆ ಅಮೇರಿಕ ಮತ್ತು ಕೆನಡಾದಂಥ ರಾಷ್ಟ್ರಗಳು ಆಶ್ರಯ ನೀಡ್ತಾ ಇದೆ. ಕುಖ್ಯಾತ ಖಾಲಿಸ್ತಾನಿ ಭಯೋತ್ಪಾದಕ ಗುರುಪತ್ವಂತ್ ಸಿಂಗ್ ಅವನ SFJ Sikh for justice ಎನ್ನುವಂಥ ಸಂಘಟನೆ ಅಮೇರಿಕಾ ಮತ್ತು ಕೆನಡಾದಲ್ಲಿ ನೇರವಾಗಿ ಸ್ವಚ್ಛಂದವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಇದರ ಬಗ್ಗೆ ಭಾರತ ಅನೇಕ ವರ್ಷಗಳಿಂದ ಕಳವಳ ಕೂಡ ವ್ಯಕ್ತಪಡಿಸ್ತಾ ಇದೆ. ಈ ಖಾಲಿಸ್ತಾನಿ ಪ್ರತ್ಯೇಕತಾವಾದಿಗಳನ್ನು ನೇರವಾಗಿ ಬೆಂಬಲ ಮಾಡ್ತಿರ್ತಕ್ಕಂಥ American Sikh Caucus Committee, Sikh American Defence and Legal Fund SALDEF ಈ ಎಲ್ಲ ಪ್ರಮುಖರೊಂದಿಗೆ ಅಮೇರಿಕದ ಶ್ವೇತಭವನದ ಹಿರಿಯ ಅಧಿಕಾರಿಗಳು ಈ ಸಭೆಯನ್ನು ನಡೆಸಿದ್ದಾರೆ. ಆದರೆ ಇನ್ನೊಂದು ಆಘಾತಕಾರಿ ವಿಷಯ ಏನಂದರೆ, ಭಾರತದ ಮಾನ್ಯ ಪ್ರಧಾನಮಂತ್ರಿಗಳ ಅಮೇರಿಕದ ಅಧಿಕೃತ ಪ್ರವಾಸದ ಕೆಲವೇ ಕೆಲವು ಗಂಟೆಗಳ ಮುನ್ನ ಈ ಎಲ್ಲ ಬೆಳವಣಿಗೆಗಳು ನಡೆದಿದೆ. ಈ ಎಲ್ಲ ಬೆಳವಣಿಗೆಗಳಿಗೆ ಪ್ರತಿಕ್ರಿಯೆ ನೀಡಿರುವಂತಹ ಮಾನ್ಯ ವಿದೇಶಾಂಗ ಸಚಿವರಾದಂಥ ಶ್ರೀಯುತ ಜೈಶಂಕರ್ ಅವರು ವಾಕ್ ಸ್ವಾತಂತ್ರ್ಯ, ಫ್ರೀಡಮ್ ಆಫ್ ಸ್ಪೀಚ್ ಅಂದರೆ ಹಿಂಸೆಯನ್ನು ಬೆಂಬಲ ಮಾಡುವಂತಹ ಸ್ವಾತಂತ್ರ್ಯ ಅಲ್ಲ. ಈ ಹಿಂಸಾತ್ಮಕ ಚರಿತ್ರೆಯ ವ್ಯಕ್ತಿಗಳನ್ನು ಆಶ್ರಯ ನೀಡ್ತಾ ಈ ಎಲ್ಲ ದೇಶಗಳು ಯಾವ ಪ್ರಜಾಪ್ರಭುತ್ವ ಮೌಲ್ಯವನ್ನು ಎತ್ತಿ ಹಿಡಿತಾ ಇವೆ, ಇದು ಸ್ವಾತಂತ್ರ್ಯದ ರಕ್ಷಣೆ ಅಲ್ಲ, ಇದೊಂದು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಅನ್ನುವಂಥ ತೀಕ್ಷ್ಣವಾದ ಉತ್ತರವನ್ನು ಮಾನ್ಯ ಜೈಶಂಕರ್ ಅವರು ನೀಡಿದ್ದಾರೆ. ಈ ಅಮೇರಿಕ ಮತ್ತು ಕೆನಡಾ ಈ ರೀತಿಯ ಅನೇಕ ಉಗ್ರರಿಗೆ ತನ್ನ ದೇಶದಲ್ಲಿ ಆಶ್ರಯವನ್ನು ನೀಡ್ತಾ ಇದೆ. ಈ ಅಮೇರಿಕಾದ ನರಿಬುದ್ಧಿಯೇ ಹಾಗೆ, ಮುಂದೆ ಸ್ನೇಹ ಅಂತ ಕೈ ಕುಲುಕ್ತಾ ಬೆಂತಟ್ತಾ ಇರೋದು, ಹಿಂದಿನಿಂದ ಈ ರೀತಿಯಾದಂಥ ಯಾವುದಾದ್ರೂ ಒಂದು ಟೂಲ್ ಕಿಟ್ನ ನಿರ್ಮಾಣ ಮಾಡಿ ಆ ದೇಶದಲ್ಲಿ ಕೋಲಾಹಲ ಎಬ್ಬಿಸುವಂತಹ ಕೆಲಸ ಮಾಡುವಂಥದ್ದು ಅಮೇರಿಕಾದ ಇತಿಹಾಸ ಎಲ್ರಿಗೂ ಗೊತ್ತೇ ಇದೆ. ಈ ಶ್ವೇತಭವನದ ಸಭೆಯ ನಂತರ ಅಮೇರಿಕ ಹೇಳಿದೆ, ಅಮೇರಿಕಾದಲ್ಲಿ ನೆಲೆಸಿರತಕ್ಕಂಥ ಅಮೇರಿಕಾದ ಸಿಖ್ಖರಿಗೆ ಹಾಗೆ ಈ ಭಯೋತ್ಪಾದಕರಿಗೆ ಅಂತಾರಾಷ್ಟ್ರೀಯ ಆಕ್ರಮಣದಿಂದ ನಾವು ರಕ್ಷಣೆ ನೀಡ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಉಗ್ರರಿಗೆ ತನ್ನ ಶ್ರೀರಕ್ಷೆ ಇದೆ ಅನ್ನುವಂಥ ಅಭಯ ಹಸ್ತ ಕೂಡ ಅಮೆರಿಕ ನೀಡಿದೆ. ಅಮೇರಿಕಾದ ಸಿಖ್ ಕಾಕಸ್ ಕಮಿಟಿಯ ಸಂಸ್ಥಾಪಕ ಪ್ರೀತ್ಪಾಲ್ ಸಿಂಗ್, ಅಮೇರಿಕಾ ಇಲ್ಲಿರುವಂಥ ಸಿಖ್ಖರಿಗೆ ರಕ್ಷಣೆ ನೀಡ್ತಾ ಇದೆ, ಇದಕ್ಕೋಸ್ಕರ ನಾನು ಧನ್ಯವಾದ ಅರ್ಪಿಸ್ತೀನಿ ಅಂತ ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ದಾನೆ. ಹಾಗೆ ಇನ್ನಷ್ಟು ಭದ್ರತೆ ನಮ್ಮೆಲ್ಲರಿಗೂ ಬೇಕಿದೆ ಅಂತ ಕೂಡ ಅಮೆರಿಕದಲ್ಲಿ ಕೇಳ್ಕೊಂಡಿದ್ದಾನೆ. ಆದರೆ ಈ ಎಲ್ಲ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಂದ, ಈ ಎಲ್ಲ ಭಯೋತ್ಪಾದಕರಿಂದ ಭಾರತವನ್ನು ರಕ್ಷಣೆ ಮಾಡೋರು ಯಾರು? ಅಮೆರಿಕ ಅಷ್ಟಕ್ಕೂ ಈ ಎಲ್ಲ ಭಯೋತ್ಪಾದಕರಿಗೆ ಆಶ್ರಯ ನೀಡ್ತಿರೋದಾದ್ರೂ ಏನಕ್ಕೆ ಅನ್ನುವಂಥದ್ದು ಪ್ರಶ್ನಾರ್ಥಕವಾಗಿ ಉಳಿದಿದೆ. ಯಾಕಂದರೆ ಇಲ್ಲಿ ಇರುವಂಥ ಅನೇಕ ವ್ಯಕ್ತಿಗಳಿಗೆ ಹಿಂಸಾಚಾರ, ಭಯೋತ್ಪಾದಕ ಈ ಎಲ್ಲ ಕೃತ್ಯಗಳೊಂದಿಗೆ ನಂಟಿದೆ. ಭಾರತದ ರಾಷ್ಟ್ರೀಯ ಭದ್ರತೆಗೆ ಇವೆಲ್ಲವೂ ಕೂಡ ಸವಾಲಾಗಿ ಒಡ್ಡಿದೆ. ಕುಖ್ಯಾತ ಭಯೋತ್ಪಾದಕ ಗುರುಪತ್ವತ್ ಸಿಂಗ್ ಅನ್ನುವಂಥವನಿಗೆ ಅಮೆರಿಕ ಯಾಕೆ ಆಶ್ರಯ ನೀಡ್ತಾ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಖಲಿಸ್ತಾನಿ ಚಳವಳಿಯ ಅತ್ಯಂತ ಕುಖ್ಯಾತ ಭಯೋತ್ಪಾದಕರಲ್ಲೊಬ್ಬ ಈ ಗುರುಪತ್ವಂತ್ ಸಿಂಗ್ ಪನ್ನು. ಅಮೃತ್ಸರದ ಕಾನ್ಕೋಟ್ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ಈತ US ಮತ್ತು ಕೆನಡಾ ಈ ಎರಡು ದೇಶಗಳ ಡ್ಯೂಯಲ್ ಸಿಟಿಸನ್ಶಿಪ್ನ ಹೊಂದಿದ್ದಾನೆ. ಪ್ರಸ್ತುತ ಈತ ಅಮೆರಿಕದಲ್ಲಿ ನೆಲೆಸಿದ್ದಾನೆ. ಭಾರತದಲ್ಲಿ ನಡೆದ ಅನೇಕ ಭಯೋತ್ಪಾದನಾ ಕೃತ್ಯಗಳ ಹೊಣೆಗಾರಿಕೆಯನ್ನ ಈತ ಹೊತ್ತುಕೊಂಡಿದ್ದಾನೆ. 2023ರಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನ ಗುರಿಯಾಗಿರಿಸಿಕೊಂಡು ದಾಳಿ ಮಾಡ್ತೀನಿ ಅನ್ನುವಂಥ ಒಂದು ವಿಡಿಯೋವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದ. UAPA act ಅಡಿಯಲ್ಲಿ ಈತ ಭಾರತದಿಂದ ನಿಷೇಧಿಸಲ್ಪಟ್ಟಿದ್ದಾನೆ. ಆದರೂ ಸಹಿತ ಅಮೆರಿಕದ ನ್ಯೂಯಾರ್ಕ್ನಿಂದ ಕುಳಿತು ತನ್ನ ಕಾರ್ಯಗಳನ್ನು ಅತ್ಯಂತ ಸ್ವಚ್ಛಂದವಾಗಿ ಈತ ನಿರ್ವಹಿಸ್ತಾ ಇದ್ದಾನೆ. ಆದರೂ ಕೂಡ ಅಮೆರಿಕ ಈತನ ಮೇಲೆ ಯಾವುದೇ ರೀತಿಯಾದಂತಹ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಇದೆಲ್ಲದರ ನಡುವೆ America Transnational Repression Reporting Act 2024 ಅನ್ನುವಂಥ ಹೊಸ ಮಸೂದೆಯನ್ನು ತಂದಿದೆ. ವಿದೇಶಿ ಆಕ್ರಮಣದಿಂದ ತನ್ನ ನಾಗರಿಕರನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ತಂದಿರುವಂಥ ಈ ಹೊಸ ಮಸೂದೆ ಕೇವಲ ಸಾಮಾನ್ಯ ಅಮೆರಿಕನ್ನರ ರಕ್ಷಣೆಗೋಸ್ಕರವಾ ಅಥವಾ ಈ ಪ್ರತ್ಯೇಕವಾದಿಗಳನ್ನು ರಕ್ಷಿಸುವುದಕ್ಕೋಸ್ಕರ ಎನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಮೂಡೇ ಮೂಡುತ್ತೆ. ಯಾಕಂದರೆ ಖಲಿಸ್ತಾನಿ ಭಯೋತ್ಪಾದಕ ಹರ್ದೀಪ್ ಸಿಂಗ್ ನಿಜ್ಜರ್ನ ಬೆಂಬಲ ಮಾಡುವಂತಹ ಸಾಲ್ಡಾಫ್ನಂಥ ಸಂಸ್ಥೆ ಈ ಮಸೂದೆಯನ್ನು ಮುಕ್ತ ಕಂಠದಿಂದ ಹೊಗಳಿದೆ ಮತ್ತು ಇದನ್ನು ಸ್ವಾಗತ ಕೂಡ ಮಾಡಿದೆ. ಆದರೆ ವಿಪರ್ಯಾಸ ಏನಂದ್ರೆ, ರಕ್ಷಣೆಯ ಬಗ್ಗೆ ಮಾತನಾಡುತ್ತಾ US Bharati ವಿರೋಧಿ ಭಯೋತ್ಪಾದಕರಿಗೆ ತನ್ನ ನೆಲದಿಂದ ಮುಕ್ತವಾಗಿ ಕಾರ್ಯನಿರ್ವಹಿಸೋದಕ್ಕೆ ವೇದಿಕೆಯನ್ನು ಮಾಡಿಕೊಟ್ಟು ಭಾರತವನ್ನ ದುರ್ಬಲ ಮಾಡುವಂಥ ಪ್ರಯತ್ನ ಮಾಡ್ತಾ ಇದೆ. ಪ್ರಗತಿಯತ್ತ ಸಾಗ್ತಾ ಇರುವಂಥ ಭಾರತ ಇಂದು ಅಮೆರಿಕದ ಸರಿಸಮಕ್ಕೆ ದಾಪುಗಳನ್ನ ಇಡ್ತಾ ಇದೆ. ಈ ಎಲ್ಲ ಅಂಶಗಳು ಅಮೆರಿಕದ ಹೊಟ್ಟೆ ಉರಿಗೆ ಕಾರಣ ಆಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮಲ್ಲಿ ಮೂಡುತ್ತೆ. ಭಾರತ ಮತ್ತು ಜಗತ್ತಿನಾದ್ಯಂತ ಇರುವಂತಹ ಎಲ್ಲ ಭಾರತೀಯರು ಕೂಡ ಜಾಗೃತಿಯಾಗುವಂಥ ಸಮಯ ಇದಾಗಿದೆ. ಯಾಕಂದ್ರೆ ಇವತ್ತು ಈ ಖಲಿಸ್ತಾನಿ ಉಗ್ರರು ಕೇವಲ ಭಾರತಕ್ಕೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಮಾರಕ. ನಮ್ಮ ಮಿತ್ರ ರಾಷ್ಟ್ರಗಳು ಅಂತ ಹೇಳ್ಕೊಳ್ಳುವಂತಹ ಕೆನಡಾ ಮತ್ತು ಅಮೆರಿಕ ಯಾಕೆ ಈ ರೀತಿಯಾದಂಥ ಭಾರತದ ಅಖಂಡತೆಗೆ ಧಕ್ಕೆ ತರುವಂತಹ ಸಂಘಟನೆಗಳಿಗೆ, ಭಯೋತ್ಪಾದಕರಿಗೆ ಆಶ್ರಯ ನೀಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ನಮ್ಮೆಲ್ರಿಗೂ ಮೂಡುತ್ತೆ. ಜಾಗತಿಕ ಶಾಂತಿ ಮತ್ತು ಭದ್ರತೆಗಿಂತ ಇವರೆಲ್ರಿಗೂ ವೋಟ್ ಬ್ಯಾಂಕ್ ರಾಜಕಾರಣವೇ ಮುಖ್ಯವಾ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮಲ್ಲಿ ಮೂಡುತ್ತೆ. ಆದರೆ ಈ ರಾಷ್ಟ್ರದ ನಾಗರಿಕರಾದಂಥ ನಾವು ಯಾವುದೇ ವಿದೇಶಿ ಬೆಂಬಲಿತ ಪ್ರತ್ಯೇಕತಾವಾದಿ ಅಜೆಂಡಾ ಈ ದೇಶವನ್ನ ಎರಡು ಭಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸಂದೇಶವನ್ನ ಇಡೀ ಜಗತ್ತಿಗೆ ನಾವೆಲ್ಲರೂ ಸಾರಬೇಕಾಗಿದೆ.